ನಮ್ಮ ಹೆಸರು ಸಂಗಪ್ಪ.
ಅಡ್ಡ ಹೆಸ್ರು?
ಮುಳುಗೋಳೆ.
ಹಾಂ, ಏನಾಗ್ಯದ ನಿಮ್ಮ ಸುರ್ಪನ್ ಎಲ್ಲ?
ಸ್ವಲ್ಪ ಹಾಳಾಗ್ಯಾರಲ್ಲ.
ಎಲ್ಲ ಸುರ್ಪನ್ ಹಾಳಾಗ್ಯದೇನ್ರಿ?
ಎಲ್ಲ ಸ್ವಲ್ಪ ಹಾಳಾಗ್ಯಾರ. ಹ್ಯಾಂಗೆ ತಿನ್ಬೇಕು ರೈತರು? ಎಲ್ಲ ಮಳೆ ಸಿಕ್ಕಿ ಎಲ್ಲ ಹಾಳಾಗ್ಯಾರಲ್ಲ.
ಹಾಂ, ಪೂರ್ತಿ ಬೆಳೆ ಹಾಳಾಗ್ಯದ ಅಂದಂಗೈತೆ ನಿಮ್ದು.
ಎಲ್ಲ ಬೆಳೆ ಹಾಳಾಗ್ಯಾರಲ್ಲ ಪೂರ.
ಹಾಂ, ಏನೇನು ಹಾಳಾಗ್ಯದ ರೀ?
ಸ್ವಲ್ಪ ರೀ, ತೊಗರಿ.
ಹಾಂ.
ಮೆಕ್ಕೆಜೋಳ ಅಂತ ನೀರಾಗ ನಿಂತದ್ರಲ್ಲ, ಉಳ್ಳಾಗಡ್ಡಿ ಅಂತ ಭಸ್ಮದಂಗೆ ಇರಲ್ಲ.
ಮತ್ತು ಈ ಕಡೆ ಯಾರು ಬಂದಿಲ್ಲೇನ್ರಿ ಅಧಿಕಾರಿಗಳು?
ಯಾರೂ ಬಂದಿಲ್ಲ ರೀ ಕಡೆ.
ಹಾಂ, ಪರಿಹಾರ ಅದಕ್ಕೆ ಯಾರು ಅಧಿಕಾರಿಗಳು ಬಂದಿಲ್ಲ? ಮ ಮತ್ತು ಯಾರು ಬರಲಿಲ್ಲ, ನಿಮ್ಮ ಪರಿಹಾರ ಹೆಂಗೆ ಸಿಗ್ಬೇಕು ಹೆಂಗೆ ರೀ?
ಬಂದಿಲ್ಲ ರೀ. ಈ ಮತ್ತು ತೀರ್ಸ್ಬೇಕಂತ ಮಾಡಿದೇವೆ ರೀ, ನಾ ಯಾರೂ ಬಂದಿತ್ತಿಲ್ಲ ರೀ.
ಹಾಂ, ಬಂಧುಗಳೇ ನೋಡ್ಬೋದು, ಇಲ್ಲಿ ಒಬ್ಬರು ರೈತರು ಅದಾರ.
ಹಾಂ.
ಈ ಕಡೆ ಯಾರು ಇವರು ಹೊಲದ ಕಡೆ ಅಧಿಕಾರಿಗಳು ಬಂದಿಲ್ಲತ್ತ. ಮತ್ತೀಗ ಅವ್ರ ಪರಿಸ್ಥಿತಿ ಈಗ ಯಾರ ಮುಂದೆ ಹೇಳ್ಕೋಬೇಕು ಅವರು? ದಯವಿಟ್ಟು ಈ ಕಡೆ ಹಾಳೋಳಿ ಸೈಡ್ದಾಗ ಎಲ್ಲ ರೈತರದ್ದು ಈ ಕಡೆನೂ ಬೆಳೆ ಕಂಡಾಪಟ್ಟಿ ಹಾಳಾಗ್ಯಾವ. ದಯವಿಟ್ಟು ಈ ಕಡೆ ಎಲ್ಲ ಅಧಿಕಾರಿಗಳು ಬಂದು ಆ ಪ್ರತಿಯೊಬ್ಬ ರೈತರಿಗೆ ಪರಿಹಾರ ಸಿಗಬೇಕು. ಯಾಕಂದ್ರೆ ಒಬ್ರಿಗೆ ಸಿಕ್ತು ಒಬ್ರಿಗೆ ಬಿಟ್ಟು, ಒಬ್ರಿಗೆ ಸಿಕ್ಕದ ಒಬ್ರಿಗೆ ಸಿಕ್ಕಿಲ್ಲ ಅನ್ನೋಕ್ಕಿಂತ ಎಲ್ಲರಿಗೂ ಸಿಗ್ಬೇಕು. ಯಾಕಂದ್ರೆ ಈ ಸರ್ತಿ ಎಲ್ಲ ರೈತರಿಗೆ ಹಾಳಾಗ್ಯದ ಬೆಳೆ, ಪ್ರತಿಯೊಬ್ಬ ರೈತನ ಬೆಳೆ ಹಾಳಾಗ್ಯದ. ಪ್ರತಿಯೊಬ್ಬ ರೈತ ಈ ಸರ್ತಿ ಮಣ್ಣಾಗಿ ಹೋಗ್ಯಾನ. ಇಂಥ ಪರಿಸ್ಥಿತಿ ಬಂದದ ಒಬ್ಬೊಂದು ಒಬ್ಬೊಂದು ರೈತನಂದ್ರೆ ಅವ್ನ ಮನ್ಯಾಗ ಸದ್ಯಕ್ಕೆ ಅವನಿಗೆ ತಿನ್ಲಕ್ಕ ಜಾಳಿಲ್ಲ, ಗೋಧಿಲ್ಲ, ಏನೂ ಇಲ್ಲ. ಅಂಥ ಪರಿಸ್ಥಿತಿ ಬಂದದ ರೈತರಿಗೆ. ದಯವಿಟ್ಟು ಆ ಅಧಿಕಾರಿಗಳು ನಮ್ಮಲ್ಲಿ ಬಂದವ್ರು ಇಟ್ಟು ಮಾಡಿದೇವ್ರಿ, ಹಂಗೆ ಹಿಂಗೆ ಹಿಂಗೆ ಏನಾರು ನೆವ ಹೇಳ್ಕೊತ ಕುಂದ್ರಬೇಡ್ರಿ. ಎಲ್ಲರೂ ಪ್ರತಿಯೊಬ್ಬ ರೈತಗೆ ಎಜೆಟ್ ಕೊಟ್ಟು ಪ್ರತಿಯೊಬ್ಬ ರೈತಗೆ ಏನು ಹಾಳಾಗ್ಯದ ಪ್ರತಿಯೊಬ್ಬ ರೈತಗೆ ಪರಿಹಾರ ಸಿಗಬೇಕು. ಯಾಕಂದ್ರೆ ಒಂದು ಇಬ್ರಿಗೆ ಸಿಕ್ತು ಒಬ್ರಿಗೆ ಸಿಗಲಿಲ್ಲ, ಹಿಂಗೆ ಈ ಥರ ಅನ್ಯಾಯ ಆಗ್ಬಾರ್ದು. ಆ ಉಳ್ಕಿ ರೈತರಿಗೆ ಅನ್ಯಾಯ ಆಗ್ಬಾರ್ದು. ದಯವಿಟ್ಟು ಪ್ರತಿಯೊಬ್ಬ ರೈತಗೆ ಪರಿಹಾರ ಸಿಗುವಂಥದ್ದು ಆಗಬೇಕು. ಯಾಕಂದ್ರೆ ಈ ನಮ್ಮ ಭಾಗನಾಗ ಅಂತ ನೋಡ್ಬೋದು ನೀವು, ಭಾಳ ಭಾಳ ಮಂದಿದು ಹಾಳಾಗ್ಯದ ಬೆಳೆ ಈಗ. ಮತ್ತು ನಿಮ್ಮ ಮುಂದಿನ ವಿಡಿಯೋದಾಗ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ. ಏನ
ಬೆಳೆ ಹಾಳಾಗ್ಯದ್ರಿ, ಇಸ ಕೊಡ್ದಾರ ನೀವು ಎಲ್ಲ.
ಯಾರು ಇಸ ಕೊಡ್ತಾರ್ರಿ?
ನೆರವಲ್ ನೆರ ನಮ್ಮ ಹೊಲದವ್ರು ನೆರವಲ್ದವ್ರು
ಆ ರೈತ ಬೆಳೆ ಹಾಳಾಗೋದಕ್ಕೆ ಇಸ ಕೊಡ್ದಾನ.
ಇಸ ಕೊಡ್ದಾನ.
ಹಾಂ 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 ಈಗೆಲ್ಲ ಪೂರ್ತಿ ಹೊಲ್ದಾಗ ನೀರು ಬಂದು ಎಲ್ಲ ಬೆಳೆ ಹಾಳಾಗೋದಕ್ಕೆ
ರೈತರ ಜೀವನ ಹಿಂಗೆ ಅದ.
ಹಾಂ, ರೈತನ ಜೀವ ಈ ಸಲ ರೈತನ ಜೀವಮಾನ ಹಂಗಾಗ್ಯದ ರೀ.
ಈಗ ಹಂಗಾಗ್ಯದೇನ್ರಿ?
ಲಾಗೋಡ್ ಹಾಕಿನೇ ಸಹಿ.
ಬೆಳ್ದದಕ್ಕೆ ರೇಟ್ ಸಿಗಲ್ಲ ರೀ, ಎಳಸಿದ್ರಿ.
ಹಾಂ ಹಾಂ ಹಾಕೋದ ಹೇಳ್ರಿ ಪಗಾರ?
ಪಗಾರ ಏನ್ ಮುನ್ನೂರ ಅದ್ರಿ.
ಮುನ್ನೂರು ರೂಪಾಯಿ ಚಂತನ.
ಹ್ಞೂ ರೀ. ರೈತರ ಜೀವನ ಹಿಂಗೆ ಅದ್ರಿ, ಮಾಡಿ ಮಾಡಿನೇ ಸಹಿ ಅದದ್ರಿ.
ಹಾಂ ಹಾಂ ನಿನ್ನೆ ಅಲ್ಲಿ ಮೆಟ್ಟಿಗೆ ಮೇಲೆ ಮಂದಿ ಕುಡಿತಲ್ಲ, ಯಾಕ್ರಿ?
ಅದು ಸುಸೈಡ್ ಮಾಡ್ಕೊಂಡಾರಿ.
ಸುಸೈಡ್ ಮಾಡ್ಕೊಂಡಾರಿ?
ಹ್ಞೂ ರೀ.
ಹಾಂ, ಯಾಕ್ರಿ?
ಉಳ್ಳಿಗಡ್ಡೆ ಮೊಳ್ಕಾಲ್ ತನ ನೀರು ನಿಂತಾವ್ರಿ. ಮತ್ತು ಬೆಳೆ ಬರಲಿಲ್ಲ ಅಂದ್ರೆ ರೈತ್ರು ಏನು ಮಾಡ್ಬೇಕು ಹೇಳ್ರಿ?
ಹಾಂ ಹಾಂ
ಲಾಸ್ಟ್ ಅದೇ ಪರಿಹಾರ ಅಲ್ರಿ.
ಈಗ ಸಾ
ಮ್ಯಾಲಿನ ಅಧಿಕಾರಿಗಳು ಬರ್ತಾರ, ರೋಡ್ ಬಿಟ್ಟು ತಳಗೆ ಇಳಿಯಂಗಿಲ್ಲ. ಆ ಅಲ್ಲಿ ನಿಂತು ಹೋಗ್ತಾರ. ಮತ್ತು ಹೋಟದು ಬೇಡತ್ ಮುಂದೆ ಎಲ್ಲ ರೈತರದ್ದು ಹೋಟ್ ಹತ್ತಿರ್ತಾವ ಅವ್ರಿಗೆ. ಇವಾಗ ಅವ್ರಿಗೆ ಇದು ಇರಂಗಿಲ್ಲ ಅಂತಕರ್ ನನ್ನಂಥದ್ದು.
ಹಾಂ ಹಾಂ ಹಾಂ
ರೈತರ ಮೇಲೆ ಬದುಕಬೇಕು ಅಥವಾ ಸಾಯ್ಬೇಕು.
ಅಂದರೆ ಈ ಸ
ಲಾಗೋಡಿ ಹಾಕಿರಂದ ಒಂದು ಚಾರಣೆ ಸಹಿತ ಬೆಳೆಯಂಗಿಲ್ಲ ಹೊಲಗಳು.
ಹಾಂ ರೀ.
ಮತ್ತು ಹೊಲ್ದಾಗ ಮಾಡಿರ ಏನು ಉಪಯೋಗ ಅದ?
ಅದು ಇಸ ಕುಡ್ದಿರೇನ್ರಿ ಅಲ್ಲಿ?
ಹೌದ್ರಿ, ವಿಷ ಕುಡಿದು ಸುಸೈಡ್ ಮಾಡ್ಕೊಂಡಾರ್ರಿ.
ಹಾಂ ಹಾಂ
ಉಳ್ಳಿಗಡ್ಡ್ಯಾಗ ಮೊಳ್ಕಾಲ್ ತನ ನೀರು ನಿಂತಾವ್ರಿ, ತೊಗರ್ಯಾಗ ನಿಂತಾವ. ಈ ಸೂರ್ಯಪಾನದಾಗ ನೋಡ್ರಿ ಏನದ ಒಂದು ನಾಲ್ಕು ಕಾಳು ಸಹಿತ ಇದು ಇಲ್ರಿ, ನೀರು ನಿಂತೆಲ್ಲ ಸೊಳ್ಳಾಗಿ ಹೋಗ್ಯಾವ ಸೂರ್ಯಪಾನ.
ಹಾಂ ಹಾಂ ಠೀಕ್. ತಮ್ಮ ಹೆಸರು?
ನಮ್ಮ ಹೆಸರು ಸವಿತಾ ರೀ. ಎಲ್ಲ ಮ್ಯಾಲಿನ ಅಧಿಕಾರಿಗಳಿಗೆ ಇದು ವಿಡಿಯೋ ತಲುಪಪ್ಲೆ ಮಾಡ್ರಿ ದಯವಿಟ್ಟು. ಏನಾರ ಒಂದು ಸ್ವಲ್ಪ ಅವ್ರಿಗೆ ಪರಿಹಾರ ಸಿಗಾಪ್ಲೆ ಮಾಡ್ರಿ ರೈತರಿಗೆ.
ಹಾಂ,
ಮಣ್ಣಾಗ ಇಡೋದಾಗ ಮಾಡಬೇಡ ಅಂತ ಹೇಳ್ರಿ ಅವ್ರಿಗೆ.
ಠೀಕ ಠೀಕ ರೀ. ಭಾರಿ ಮಾತಾಡಿದ್ರಿ, ನಮ್ಗೆ ಇದು ಅನ್ನಿಸ್ತು. ತಿರು ನೋಡ್ಬೋದು ಬಂಧುಗಳೇ, ಅವ್ರು ಹೇಳಿದ್ರು ಹಿನಾಗ ಏನೋ ಸುಸೈಡ್ ಮಾಡ್ಕೊಂಡಿರತ್ತೆ ರೈತರು. ದಯವಿಟ್ಟು ಆ ಥರ ಈ ಭಾಗನಾಗ ಭಾಳ ನಡ್ದವ. ಎಲ್ಲ ಅಧಿಕಾರಿಗಳು ಈ ಕಡೆ ಬರ್ರಿ. ರೋಡ್ ಮೇಲೆ ನಿಂತು ಹಾಯ್ ಬಾಯ್ ಟಾಟಾ ಮಾಡ್ಕಿಸಿಂದ ನಾಲ್ಕು ಮಾಡಿ ನಾಲ್ಕು ಓಡಿ ಹೋಗ್ಬೇಡ್ರಿ. ನಾ ಮನೆ ನಿಮ್ಗೆ ರೋಡ್ ಮ್ಯಾಗೆ ಹಿಡ್ದಿದ್ದೆ ಕೆಲವೊಂದು ಅಧಿಕಾರಿಗಳಿಗೆ. ನಾನು ಹಿಡಿಯೋದ ನೋಡ್ಬೋದು. ರೋಡ್ ಮ್ಯಾಗ ಬಂದು ಏನು ಕಿಶಾಗ ಕೈ ಹಾಕೊಂಡು ಬಂದು ಏನು ಒಂದು ಹೈ ಪೇಮೆಂಟ ನೋಡ್ಬೇಕಾಯ್ತು ನೀವು. ಹಾಂ, ನಾ ಹೊಳೆ ನಿಂದ್ರ ನಿಂದ್ರ ನಾನು ಓಡಿ ಹೋಗ್ಬಿಟ್ರ ಅಧಿಕಾರಿ. ಆ ಥರ ಮಾಡಬೇಡ್ರಿ ದಯವಿಟ್ಟು. ಎಲ್ಲ ಅಧಿಕಾರಿಗಳು ಸ್ವಲ್ಪ ನೋಡ್ರಿ, ಹೊಲ ಹೊಲ ಒಳಗೆ ಇಳೋದು ಸ್ವಲ್ಪ ಬಂದು ಹೋರಿ. ರಾಡ್ಯಾಗದು ರಾಡಿ ಅದ ರೀ, ನಾಯಿಗಳವ್ರಿ, ಹಿಂಗೆಲ್ಲ ನೆವ ಹೊಡಿತೀರಿ ನೀವು, ಐಡಿಯಾ ಮಾಡ್ತೀರಿ. ಮತ್ತು ಹೊಲದಾಗ ರೈತ ಎಂಥ ನೀರ್ನಾಗ ರಾಡ್ಯಾಗ ಒದ್ದಾಡಿ ಬೆಳೆ ತೆಗೆದು ನಮಗೆ ಕೂಳ ಹಾಕ್ತಾರೆ. ಪ್ರತಿಯೊಂದು ಅಂತ ನಮ್ಮ ನಾವು ಬೆಳೆ ತೆಗೆದು ನಮ್ಗೆ ಹಾಕ್ತಿರ್ತಾರೆ. ನೀವು ಒಂದು ಸ್ವಲ್ಪ ಒಳಗೆ ಹೊಲಕ್ಕೆ ಹಿಂಗೆ ಮಾಡತ್ತಿರಲ್ಲ. ಮತ್ತು ಮುಂದಿನ ಹಿಡಿದ ಬೆಟ್ಟ. ನಮಸ್ಕಾರ.
ಎಲ್ಲ ಉಳ್ಳಾಗಡ್ಡೆ ಇಟ್ಟಿಟ್ಟು ನೀರು ನಿಂತಾವ್ರಿ, ಪೂರ್ತಿ ಮೊಳ್ಕಾಲು ಮಟ ನಿಂತು ಬಿಟ್ಟಾವ. ನಾವು ಗಂಡ ಹೆಂಡ್ರು ಜಗಳ ಜಗಳ ಸಾಯ ಹತ್ತೀವಿ, ಕೆಟ್ಟದ ಏನೇ ಮಾಡ್ಕೊಂಡಿದ್ದೇವೆ ಬರ್ತದೆ ಅಂತ ಹೇಳಿ ಸಾ ನಿನ್ನೆ ಸಾಯ್ಬೇಕು ಅನ್ನೋ ಪರಿಸ್ಥಿತಿ ಆಗ್ಯದ ನಮಗೆ.
ಹಾಂ ಹಾಂ ಹಾಂ
ಖರೆ ಹೇಳ್ಬೇಕಂದ್ರೆ ಖರೆ ನಿಜಕ್ಕೂ ಸಾಯ್ಬೇಕು ಅನ್ನೋ ಪರಿಸ್ಥಿತಿ ಬರ್ಲಾತ್ತದ.
ಉಳ್ಳಾಗಡ್ಡಿ ಒಳಗೆ ನೀರು ನಿಂತೆಲ್ಲ ನಿಮ್ಮದೆಲ್ಲ ಹಾಳಾಗಿ.
ಮೊಳ್ಕಾಲು ಮಟ ನೀರು ನಿಂತಾವ್ರಿ, ಯಾನ್ ಬದುಕುದು ಹೆಂಗೆ ಅನ್ನೋಂಗಾಗ್ಯದ ಜೀವನ. ಊರ್ದದ ಏನೇ ತೆಗೆದು ಮಾಡಿದೆವು, ಅದು ಬರೇ ಈಗ ಆಗೋ ಪಗಾರು ಹೊಂಡಲ್ಲಲ್ಲ, ಆ ಪರಿಸ್ಥಿತಿ ಆಗ್ಯದ.
ಹಾಂ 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 ಹಾಂ
ಏನ್ರ ಮಾಡ್ಕೊಂಡು ಸಾಯ್ಬೇಕು ಅನ್ನೋಂಗೆ ಆಗ್ಯದ ಪರಿಸ್ಥಿತಿ ರೀ.
ಈಗ ನೋಡ್ಬೋದು ಬಂಧುಗಳೇ, ಅವರು ಸಾಯ್ಬೇಕು ಅನ್ನೋ ಲೆಕ್ಕಕ್ಕೆ ಮಾತಾಡತ್ತಾರ ರೈತರು. ದಯವಿಟ್ಟು ಆ ಅಧಿಕಾರಿಗಳು ಈ ಕಡೆ ನೋಡ್ರಿ, ಈ ಕಡೆ ಅವ್ರಿಗೆ ಏನಾದ್ರು ಪರಿಹಾರ ಒಂದು ಸಿಗಾಪಲ್ಲಿ ಮಾಡಿರಿ. ಅವ್ರಿಗೆ ಹೊಲಕ್ಕೆ ಬರೀ. ನಿಮ್ಮ ಹೆಸರು ಯಾಕೋರ?
ಭಾರತಿ ಶೆಡ್ಯಾಡ್.
ಭಾರತಿ ಶೆಡ್ಯಾಳ. ನೋಡ್ರಿ, ಈ ಕಡೆ ಹಾಲೋಳಿ ಸೈಡ್ದಾಗ ಎಲ್ಲ ರೈತರಿಗೆ ಭಾಳ ತೊಂದರೆ ಅದ. ರೈ ನಮ್ಮ ಹಾಲೋಳಿ ಸೈಡ್ ಅಟಲ್ಲ, ನಮ್ಮ ನಮ್ಮ ಭಾಗನಾಗ ಈ ಕಡೆ ಏನು ಬಿಜಾಪುರ ಜಿಲ್ಲಾ ಏನು ಬರ್ತದೆ, ಈ ಭಾಗನ ಪ್ರತಿಯೊಂದು ಕಡೆ ಎಲ್ಲ ಕಡೆ ರೈತರ ಪರಿಸ್ಥಿತಿ ಇದೆ ಅದು. ಈ ಸರ್ತಿ ನೀರು ಬಂದೆಲ್ಲ ಹಾಳಾಗ್ಯದ. ನೋಡ್ರಿ ಈ ಕಡೆ ಅಧಿಕಾರಿಗಳು ಒಂದು ಸ್ವಲ್ಪ. ನಾವು ಕೆ ಆರ್ ಎಸ್ ಪಕ್ಷದವ್ರು ವಿಡಿಯೋ ಮಾಡಿ ನಿಮ್ಮ ಗಮನಕ್ಕೆ ತರತ್ತಿದ್ದೆವು. ಬರ್ತಿರೋ ಏನು ಇಲ್ಲೋ, ರೈತರಿಗೆ ನೀವು ಉಳಿಯತ್ತೀರೋ ಏನು ಸಾಯತ್ತೀರೋ ಏನು ನಿಮಗೆ ಬಿಟ್ಕೊಟ್ಟದೇನು. ಮತ್ತು ಮುಂದಿನ ಹೇಳಿದ ಬೆಟ್ಟವನ್ನು. ನಮಸ್ಕಾರ. ನಾನು ಅಣ್ಣ ಪೂಜಾರಿ, ಕೆ ಆರ್ ಎಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷ.
ಎಲ್ಲ ಹಾಳಾಗಿ ಹೋಗಿರಿ ಲಕ್ಷ ಏನಿಲ್ಲ, ಎಲ್ಲ ಸತ್ಯನಾಶ ಆಗಿ ಹೋಗೈತ್ರಿ ಸಜ್ಜೆ ಎಲ್ಲ. ಈಗ ಮುಂದೆ ಹ್ಯಾಂಗೆ ಮಾಡೋದು ಹೇಳ್ರಿ ರೈತ್ರು ನೀವು.
ಹಾಂ ಹಾಂ ನಮಸ್ಕಾರ ಬಂಧುಗಳೇ, ನಾನು ಕೆ ಆರ್ ಎಸ್ ಪಕ್ಷದ ಆ, ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜಾರಿ. ಇವತ್ತು ಈ ಕಡೆ ಹಾಲೋಳಿ ಸೈಡ್ ಬಂದಿದ್ದ. ಇಲ್ಲಿ ನೋಡ್ಬೋದು, ರೋಡ್ ದಂಡಿಗೆ ಒಳಗೆಲ್ಲ ನೀರು ನಿಂತಾವ, ಎಲ್ಲ ಚಜ್ಜಿ ಎಲ್ಲ ಪೂರ್ತಿ ಬೆಳೆ ಹಾಳಾಗ್ಯವ. ಇಲ್ಲಿ ಒಬ್ಬರು ರೈತರ ಕೇಳೋನ್ ತಡ್ರಿ ಅವರಿಗೆ. ಪ್ರತಿಯೊಬ್ಬರು ರೈತರಿಗೆ ಪರಿಹಾರ ಸಿಗಬೇಕು. ಯಾಕಂದ್ರೆ ನಿಮ್ಗೆ ಬೇಕಂದಲ್ಲಿ ಸಮೀಕ್ಷೆ ಮಾಡಿಕೊಂಡು ಉಳ್ಕಿ ರೈತರಿಗೆ ಮೋಸ ಆಗಬಾರ್ದು. ಪ್ರತಿಯೊಬ್ಬರಿಗೆ ಯಾರ್ಯಾರು ಬೆಳೆ ಹಾಳಾಗ್ಯದ ಪ್ರತಿಯೊಬ್ಬರಿಗೆ ರೈತರಿಗೆ ಪರಿಹಾರ ಸಿಗಬೇಕು. ಇದು ನಮ್ಮ ಕೆ ಆರ್ ಎಸ್ ಪಕ್ಷ ಕಡೆದು ನಿಮಗೆ ವಿನಂತಿ ಅದ. ದಯವಿಟ್ಟು ಪ್ರತಿಯೊಬ್ಬ ರೈತರಿಗೆ ಸಿ ಪರಿಹಾರ ಸಿಗಬೇಕು. ಯಾಕಂದ್ರೆ ಕೆಲವರು ರೈತರು ನಿಮ್ಗೆ ಬಂದಿಲ್ರಿ, ಏನೋ ನಮ್ಗೆ ಹಾಳಾಗೈತೆ, ಇದು ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ನಮ್ಗೆ ಅದು ಸರ್ವೇದಾಗ ಬಂದಿತ್ತಲ್ಲ, ಅದು ಕಾಣಿಸಿಲ್ಲ, ಅದು ನೋಡಿಲ್ಲ, ಉಡಾಪಿ ಉತ್ತರ ಯಾರೂ ಕೊಟ್ಟಿರಬಾರ್ದು. ಪ್ರತಿಯೊಬ್ಬ ರೈತಗೆ ಈ ಸರ್ತಿ ಪರಿಹಾರ ಸಿಗಬೇಕು. ಪ್ರತಿಯೊಬ್ಬ ರೈತಂದು ಹಾಳಾಗ್ಯದ, ಯಾರ್ದು ಬಿಟ್ಟಿಲ್ಲ, ಪ್ರತಿಯೊಬ್ಬ ರೈತಂದು ಹಾಳಾಗ್ಯದ. ನೋಡ್ಬೋದು ನೀವು. ಇಲ್ಲಿ ಸದ್ಯ ನಾನು ನಿಮ್ಗೆ ತೋರ್ಸಾತೀನಿ, ಎಲ್ಲ ಪೂರ್ತಿ ಅವ್ರ ಸಜ್ಜಿ ಗಿಜ್ಜಿ ಎಲ್ಲ ಹಾಳಾಗ್ಯದ. ಇಲ್ಲಿ ರೈತರಾದ್ರೆ ಕೇಳೋಣ. ಅಜ್ಜಿ, ನಿಮ್ಮದೇ ಏನ್ರಿ?
ಏ ನಮ್ಮದೇ ಎಲ್ಲ ಹಾಳಾಗಿ ಹೋಗ್ಯಾವ್ರಿ ಮಳೆಗೆ.
ಎಲ್ಲ ಮಳೆ ಹಾಳಾಗ್ಯದನ್ರಿ?
ಯಾನು ಉಳ್ದಿಲ್ಲ ನೋಡಿ, ಎಲ್ಲ ಎಲ್ಲ ಕರಗಾಗಿ ಹೋಗ್ಯಾವ್ರಿ, ಎಲ್ಲ ಸಜ್ಜೆ ಎಲ್ಲ ಪಾಲು ಹೆಣ್ಮಕ್ಳು ತಿರ್ಗಾಡ್ಲಿಕ್ಕೆ ಬರ್ಲಾರಂಗೆ ರೀ ಎಲ್ಲ.
ಹಾಂ ರೀ.
ಯಾನು ಉಳ್ದಿಲ್ಲ ಸಜ್ಜಾಗ ರೀ ಹಿಂಗೆ ಹೇಳ್ತಾರೆ.
ಮತ್ತೆ ಯಾರು ಬಂದಿರೇನ್ರಿ ಅಧಿಕಾರಿಗಳು?
ಈ ಯಾನ್ ಅಧಿಕಾರಿಗಳು ಯಾನ್ ಸಾಲಿ ಕಲ್ತಿಲ್ಲ, ಏನು ಏನು ಗೊತ್ತಾಗಲ್ಲ ಬಿಡಲ್ಲ, ಯಾರು ಏನೋ ಅಂದಂಗೆ ಆಗ್ತದೆ.
ಹಾಂ, ಈ ಕಡೆ ಯಾರೂ ಬಂದಿಲ್ಲ ಅನ್ನಂಗೆ ಐತ್ರಿ.
ಹಾಂ.
ಇದು ಹಾಲೋಳಿ ರೋಡಿಗೆ ಏನ್ರಿ ಇದು?
ಹಾಂ, ಹಳೆ ರೂಢಿ ಬರ್ತದೆ ರೀ.
ನಿಮ್ಮ ಹೆಸರು ರೀ?
ಹಾಂ, ನನ್ನ ಹೆಸರು ಶಿವಪ್ಪ.
ನಿಮ್ಮ ಹೆಸರು? ಶಿವಪ್ಪ. ಅಡ್ರೆಸ್ ರೀ?
ಮಿರ್ಗಿ.
ಮಿರ್ಗಿ.
ಹಾಂ.